ಹಲೋ ಫ್ರೆಂಡ್ಸ್, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಕ್ಯಾಶ್ ಡೆಪಾಸಿಟ್ ಮಾಡೋದು ಹೇಗೆ ATM ಅಂತ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದ್ರು ನಮ್ಮ ಚಾನಲ್ಗೆ ಹೊಸಬ್ರ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಸೆಲೆಕ್ಟ್ ಆಲ್ ಅಂತ ಕೊಡೋದನ್ನು ಮರಿಬೇಡಿ. ಫ್ರೆಂಡ್ಸ್, ಕ್ಯಾಶ್ ಡೆಪಾಸಿಟ್ ಮಾಡಬೇಕು ಅಂದರೆ ಅಕೌಂಟ್ ನಂಬರ್ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಅಕೌಂಟ್ ನಂಬರ್ನ ಬರೆದಿಟ್ಕೊಳ್ಳಿ. ನೆಕ್ಸ್ಟ್, ನಿಮ್ಮ ಫ್ರೆಂಡ್ ಅಕೌಂಟ್ಗೆ ನೀವು ಕ್ಯಾಶ್ ಡೆಪಾಸಿಟ್ ಮಾಡಬೇಕು ಅಂದರೆ ಅವ್ರ ಅಕೌಂಟ್ ನಂಬರ್ ಸಹ ನಿಮಗೆ ಬೇಕಾಗುತ್ತೆ. ಅವ್ರ ಅಕೌಂಟ್ ನಂಬರ್ನ ಎಂಟರ್ ಮಾಡಿಬಿಟ್ಟು ನೀವು ಈ ರೀತಿ ಕ್ಯಾಶ್ನ ಡೆಪಾಸಿಟ್ ಮಾಡ್ಬೋದು. ಕೊನೆಯದಾಗಿ ಈ ಥರ ಸ್ಲಿಪ್ ಬರುತ್ತೆ ಟ್ರಾನ್ಸಾಕ್ಷನ್ ಆಗಿರೋದು. ಫ್ರೆಂಡ್ಸ್, ಬನ್ನಿ ಯಾವ ರೀತಿ ಡೆಪಾಸಿಟ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಕ್ಯಾಶ್ನ ರೆಡಿ ಮಾಡ್ಕೊಂಡಿದ್ದೀನಿ. 50,000 ಇದೆ. ATMಗೆ ವಿಸಿಟ್ ಮಾಡಬೇಕಾಗುತ್ತೆ. Cash deposit machine ಅಂತ ಕರೀತಾರೆ ಇದು, CDM, cash deposit machine. So ನೋಡೋದಕ್ಕೆ ಈ ರೀತಿ ಕಾಣಿಸುತ್ತೆ. ಕ್ಯಾಶ್ ಡೆಪಾಸಿಟ್ ಬಾರ್ ವಿಡ್ರಾವಲ್ ಅಂತ ಆಪ್ಷನ್ ಇರುತ್ತೆ. ಕೆಳಗಡೆ ಕ್ಯಾಶ್ನ ಇನ್ಸರ್ಟ್ ಮಾಡೋದಕ್ಕೆ ಈ ಥರ ಸ್ಲಾಟ್ ಸಿಗುತ್ತೆ. ನೋಡೋದಕ್ಕೆ ಮಿಷಿನ್ ಈ ರೀತಿ ಇರುತ್ತೆ. ಬನ್ನಿ ಸ್ಟಾರ್ಟ್ ಮಾಡೋಣ. ಕ್ಯಾಶ್ ಡೆಪಾಸಿಟ್ ಮಾಡೋದಕ್ಕೆ ಮೊದಲನೇ ಆಪ್ಷನ್ ಬಂದು ಇಲ್ಲಿ ಕ್ಲಿಕ್ ಮಾಡಬೇಕಾಗುತ್ತೆ, Cardless deposit ಬಾರ್ ವಿಡ್ರಾವಲ್ ಅಂತ. ಮೇಲ್ಭಾಗದಲ್ಲಿ Cardless deposit ಅಂತ ಇದೆ, ಕೆಳಗಡೆ ಕಾರ್ಡ್ಲೆಸ್ ವಿಡ್ರಾವಲ್ ಅಂತ ಇದೆ. ಫ್ರೆಂಡ್ಸ್, ಮೇಲ್ಭಾಗದಲ್ಲಿ Cardless deposit ಅಂತ ಇದೆಯಲ್ಲ, ಇದ್ರ ಮುಖಾಂತರ ನೀವು ಡೆಪಾಸಿಟ್ ಮಾಡ್ಬೋದು. ಆ್ಯಂಡ್ ಕೆಳಗಡೆ ಇರುವಂಥ ಕಾರ್ಡ್ಲೆಸ್ ವಿಡ್ರಾವಲಲ್ಲಿ ಕ್ಯಾಶ್ನ ವಿಡ್ರಾ ಮಾಡ್ಕೋಬೋದು, ಮೀನ್ಸ್ ದುಡ್ಡನ್ನ ತಗೋಬೋದು ಇದರಲ್ಲಿ. ಸೊ ಮೊದಲನೇದಾಗಿ ನಾನು ಕ್ಯಾಶ್ನ ಡೆಪಾಸಿಟ್ ಮಾಡೋದಕ್ಕೆ ಫಸ್ಟ್ನೇ ಆಪ್ಷನ್ನ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಅದೇ ರೀತಿ ಕಂಟಿನ್ಯೂ ಅಂತ ಇದೆ ಕೆಳಭಾಗದಲ್ಲಿ, ಕ್ಲಿಕ್ ಮಾಡಬೇಕಾಗುತ್ತೆ. ಫ್ರೆಂಡ್ಸ್, ಈ ಸ್ಟೆಪ್ಪಲ್ಲಿ ಅಕೌಂಟ್ ನಂಬರ್ನ ಎಂಟರ್ ಮಾಡಬೇಕಾಗುತ್ತೆ. ಇಲ್ಲಿ ಅಕೌಂಟ್ ನಂಬರ್ನ ಎಂಟರ್ ಮಾಡಿದ ನಂತರ, ಸೊ ಇಲ್ಲಿ ನಾನು ಅಕೌಂಟ್ ನಂಬರ್ನ ಎಂಟರ್ ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ಅಕೌಂಟ್ ನಂಬರ್ ಎಂಟರ್ ಮಾಡಬೇಕಾಗುತ್ತೆ. ಟೋಟಲಿ 2 ಟೈಮ್ಸ್ ಅಕೌಂಟ್ ನಂಬರ್ನ ಎಂಟರ್ ಮಾಡಬೇಕಾಗುತ್ತೆ. ನಾನು ಇಲ್ಲಿ ಎರಡನೇ ಟೈಮು ಅಕೌಂಟ್ ನಂಬರ್ನ ಎಂಟರ್ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ಎಂಟರ್ ಮಾಡಿದ್ದಾಗಿದೆ, ಇದು ಎರಡನೇ ಟೈಮ್. ನೋಡ್ತಿರ್ಬೋದು ಇಲ್ಲಿ re enter 16 digit account number ಅಂತ ತೋರಿಸ್ತಿದೆ. ಕಂಟಿನ್ಯೂ ಕೊಟ್ಟಿದ್ದೀನಿ. ಸೊ ಇಲ್ಲಿ ಅಕೌಂಟ್ ಹೋಲ್ಡರ್ ನೇಮ್ ಹಾಗೆ ಡೆಪಾಸಿಟ್ ಲಿಮಿಟ್ ಎಷ್ಟಿದೆ ಅಂತ ತೋರಿಸುತ್ತೆ. ಪರ್ ಡೇಗೆ 49,900 ಮಾತ್ರ ಡೆಪಾಸಿಟ್ ಮಾಡೋದಕ್ಕೆ ಅವಕಾಶ ಇರುತ್ತೆ. ನೇಮ್ನ ಕನ್ಫರ್ಮ್ ಮಾಡ್ಕೊಂಡು ಕ್ಯಾಶ್ನ ಈ ರೀತಿ ಮೆಷಿನ್ಗೆ ಇನ್ಸರ್ಟ್ ಮಾಡಿ. ಕ್ಯಾಶ್ ಮೇಲೆ ಮೀನ್ಸ್ ಅಮೌಂಟ್ ಮೇಲೆ ಯಾವುದೇ ಆದಂಥ ಪೆನ್ಸಿಲ್ ಮಾರ್ಕ್ ಆಗಿರ್ಬೋದು, ಇಂಕ್ ಆಗಿರ್ಬೋದು, ಅರ್ದಿರ್ಬೋದು, ಈ ಥರ ಇದ್ದರೆ ಕ್ಯಾಶ್ನ ಅದು ರಿಜೆಕ್ಟ್ ಮಾಡುತ್ತೆ. ಸೊ ನೋಡ್ಕೊಂಡು ಒಳ್ಳೆ ನೋಟ್ಸ್ನ ಮಷಿನ್ಗೆ ಹಾಕಿ. ನೆಕ್ಸ್ಟ್ ಇಲ್ಲಿ ಕಂಟಿನ್ಯೂ ಅಂತ ಇರುತ್ತೆ, ಕ್ಲಿಕ್ ಮಾಡಿ. ಮ್ಯಾಕ್ಸಿಮಮ್ 200 ನೋಟ್ನ ಮಾತ್ರ ಕೌಂಟ್ ಮಾಡೋದಕ್ಕೆ ಇದಕ್ಕೆ ಸಾಮರ್ಥ್ಯ ಇರುತ್ತೆ. 200 ನೋಟ್ಗಿಂತ ಜಾಸ್ತಿ ಇದ್ದರೆ ಮಷಿನ್ ರಿಟರ್ನ್ ಮಾಡುತ್ತೆ, ನಿಮಗೆ ಡೆಪಾಸಿಟ್ ಮಾಡ್ಕೊಳೋದಿಲ್ಲ, ರಿಜೆಕ್ಟ್ ಮಾಡುತ್ತೆ. ಸೊ ಒಂದು ಟೈಮ್ಗೆ 200 ನೋಟ್ಸ್ನ ಮಾತ್ರ ಮಷಿನ್ ಒಳಗಡೆ ಇಡಬೇಕಾಗುತ್ತೆ. ಸೊ ನಾನಿಲ್ಲಿ 200 ನೋಟ್ಗಿಂತ ಜಾಸ್ತಿ ಇಟ್ಟಿದ್ದೆ. ಸೊ ಅದಕ್ಕಾಗಿ ಇಲ್ಲಿ 4500 ಮಾತ್ರ ಡೆಪಾಸಿಟ್ ಮಾಡ್ಕೊತಿದೆ. ಸೊ ಇಲ್ಲಿ ಡೆಪಾಸಿಟ್ ಅಂತ ಇರುತ್ತೆ, ಕ್ಲಿಕ್ ಮಾಡಿ. ಫೈನಲಿ ಒಂದು ಟ್ರಾನ್ಸಾಕ್ಷನ್ ಸ್ಲಿಪ್ ಬರುತ್ತೆ ಸಕ್ಸಸ್ಫುಲ್ ಅಂತ.
ನೋಡ್ತಿರ್ಬೋದು, ಇಲ್ಲಿ ಸ್ಲಿಪ್ ಬರುತ್ತೆ. ಈಗ ಡೆಪಾಸಿಟ್ ಆಗಿದೆ ಅಂತ ಒಂದು ಕನ್ಫರ್ಮೇಷನ್ ಸ್ಲಿಪ್ ಇದು. ನೋಡಿ, ಗ್ರೀನ್ ಲೈಟ್ ಬ್ಲಿಂಕ್ ಆಗ್ತಿದೆ, ಇಲ್ಲಿ ಡೆಪಾಸಿಟ್ ಆಗಿದೆ ಅಂತ ತೋರಿಸ್ತಿದೆ. ನೀವು ಇಲ್ಲಿ ಚೆಕ್ ಮಾಡ್ಕೋಬೋದು ಎಷ್ಟು ನೋಟ್ಸ್ನ ಕೌಂಟ್ ಮಾಡಿದೆ, ಟೋಟಲ್ ಅಮೌಂಟ್ ಎಷ್ಟು ಅಂತ ಇಲ್ಲಿ ತೋರಿಸುತ್ತೆ. ಅದೇ ರೀತಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಅಮೌಂಟ್ ಡೆಪಾಸಿಟ್ ಮಾಡಬೇಕು ಅಂದರೆ ಅವರು ಸಹ ಕರ್ನಾಟಕ ಬ್ಯಾಂಕ್ ಅಕೌಂಟ್ ಹೋಲ್ಡರ್ಸ್ ಆಗಿರಬೇಕು. ಸೊ ಅವ್ರೇನಾದ್ರು ಕರ್ನಾಟಕ ಬ್ಯಾಂಕ್ ಅಕೌಂಟ್ ಹೋಲ್ಡರ್ಸ್ ಆಗಿದ್ದರೆ ನೀವು ಅಮೌಂಟ್ನ ಡೆಪಾಸಿಟ್ ಮಾಡ್ಬೋದು. ಅವ್ರೇನಾದ್ರು ಬೇರೆ ಬ್ಯಾಂಕ್ ಅಕೌಂಟ್ ಹೋಲ್ಡರ್ಸ್ ಆಗಿದ್ದರೆ ಅವರ ಅಕೌಂಟ್ ನಂಬರ್ ಬಳಸ್ಕೊಂಡು ನೀವು ಡೆಪಾಸಿಟ್ ಮಾಡೋದಕ್ಕೆ ಆಗೋದಿಲ್ಲ.
ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಯಿತು ಅಂದರೆ ಮೇಲಿರುವಂಥ ಲೈಕ್ ಬಟನ್ನ ಕ್ಲಿಕ್ ಮಾಡಿ. ಹಾಗೆ ನೀವು ನಮ್ಮ ಚಾನಲ್ಗೆ ಹೊಸಬ್ರ ಇದ್ದರೆ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಸೆಲೆಕ್ಟ್ ಆಲ್ ಅಂತ ಕೊಡಿ. ಸೊ ಹೀಗೆ ಮಾಡೋದ್ರಿಂದ ನಾನು ಮಾಡುವಂತಹ ವಿಡಿಯೋಗಳು ಮೊದಲಿಗೆ ನಿಮಗೆ ಬಂದು ತಲುಪುತ್ತೆ.